ಪಾಕ್ ಪರ ಘೋಷಣೆ ಆರೋಪ ಜನರ ಮನಸ್ಸಿನಲ್ಲಿ ತಲ್ಲಣ ಉಂಟು ಮಾಡಿದೆ. ಈ ಘೋಷಣೆಯನ್ನ ಇಂಡಿಯಾ ಪಾಕ್ ಕ್ರಿಕೆಟ್ ಸಂದರ್ಭದಲ್ಲಿ ಪಾಕ್ ಪಂದ್ಯ ಗೆದ್ದಾಗ shivamogga ಸೇರಿ ಹಲವೆಡೆ ಕೇಳಿಸಿಕೊಂಡಿದ್ದೇವೆ. ಆದರೂ ದೇಶದ್ರೋಹಿಗಳ ವಿರುದ್ಧ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಶಾಸಕ ಚನ್ನಬಸಪ್ಪ ಗುಡುಗಿದ್ದಾರೆ. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಪಾಕಿಸ್ತಾನ್ ಜಿಂದಾಬಾದ್ ಎಂಬ ಘೋಷಣೆಯನ್ನ ವಿಧಾನಸೌಧದ ಆವರಣದಲ್ಲಿ ಕೂಗಿದ್ದು ಅಕ್ಷಮ್ಯ ಅಪರಾಧ. ಆದರೆ ಅದಕ್ಕೆ ಬೇರೆ ಬಣ್ಣ ನೀಡಲು ಯತ್ನಿಸಲಾಗಿದೆ. ಇದರ ವಿರುದ್ಧ ಕ್ರಮ ಕೈಗೊಂಡು ತಪ್ಪಿತಸ್ಥರನ್ನ ಬಂಧಿಸುವಲ್ಲಿ ಕಾಂಗ್ರೆಸ್ ಸರ್ಕಾರ ವಿಫಲವಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಸಚಿವ ಪ್ರಿಯಾಂಕ್ ಖರ್ಗೆ ಎಫ್ಎಸ್ಎಲ್ ವರದಿಯ ಬಗ್ಗೆ ಟ್ವೀಟ್ ಮಾಡ್ತಾರೆ, ಆದರೆ ಎಫ್ಎಸ್ಎಲ್ ವರದಿಯನ್ನ ಪ್ರಶ್ನಿಸುವಂತೆ ಮಾಡಿದೆ. ಮೂರ್ ಮೂರು ತಿಂಗಳು ಕಳೆದ್ರೂ ಕೆಲವೆಡೆ ಎಫ್ಎಸ್ಎಲ್ ವರದಿ ಬರೋಲ್ಲ. ಹಾಗಾಗಿ ಸರ್ಕಾರ ತಪ್ಪಿತಸ್ಥರ ವಿರುದ್ಧ ಏನೂ ಕ್ರಮ ಜರುಗಿಸಲ್ಲ ಎಂದು ಕುಟುಕಿದ್ರು.
ಆದರೆ ಈ ಬಾರಿ ವಿಧಾನಸಭೆಯ ಅಧಿವೇಶನ ನಡೆಯುವಂಥ ಜಾಗ, ವಿಧಾನಸಭೆಯ ಆವರಣ, ಅಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದಂಥ ಘೋಷಣೆ ಏನಿದೆ, ಈ ರೀತಿಯ ಕಾರ್ಯ ಆಗಲಿಕ್ಕೆ ಶಕ್ತಿ ಕೊಟ್ಟಿರುವಂಥದ್ದೇ ಕಾಂಗ್ರೆಸ್ಸಿನ ನೇತೃತ್ವದ ಸರ್ಕಾರ. ಇದರೊಳಗೆ ಎರಡು ಮಾತಿಲ್ಲ. ಆದರೆ ಅವ್ರು ಯಾರಿಗೂ ಕೂಡ ಇದು ಅಪರಾಧ ಅಂತ ಅನಿಸ್ತಾನೆ ಇಲ್ಲ. ಇದು ದುರ್ದೈವದ ಸಂಗತಿ. ಇದನ್ನು ಕೇಳಿದರೆ ಇನ್ನೇನೋ ಸೇರಿಸಿ ಅದು ಹಾಗಾಗಿತ್ತಲ್ಲ ಅಂತ ಕತೆ ಹೇಳ್ತವಂಥ ಸ್ಥಿತಿ ನಿರ್ಮಾಣ ಮಾಡಿಕೊಂಡಿದ್ದಾರೆ. ಕಾಂಗ್ರೆಸ್ ಸರ್ಕಾರ ನಿರ್ವೀರ್ಯ ಸರ್ಕಾರ ಸರ್ಕಾರ ಆಗಿ ಇವತ್ತಿನ ದಿವಸ ತನ್ನ ವರ್ತನೆಯನ್ನು ಪ್ರಕಟ ಮಾಡಿದೆ. ನಿರ್ವೀರ್ಯ ಸರ್ಕಾರ ಇದು. ಯಾಕೆ ಅಂದರೆ ಸಮಗ್ರವಾದಂಥ ಸಾಕ್ಷಿಗಳು ಇದ್ದರೂ ಕೂಡ ಕಣ್ಣು ಮುಂದೆ ಅವರನ್ನು ಬಂಧನ ಮಾಡಲ್ಲ, ತನಿಖೆ ಮಾಡ್ತೀವಿ ಅಂತ ಹೇಳ್ತಾರೆ. ನನ್ನ ಸದನದಲ್ಲಿ ಉತ್ತರ ಕೊಟ್ಟಂಥ ನಮ್ಮ ಗೃಹ ಸಚಿವರು, ಇದೊಂದು ರಾಜಕೀಯ ಗಡಿನ ಸಂಗತಿ, ಮತ್ತೊಂದಿಲ್ಲ ಅಂಥೇಳಿ ನಾನು ಭಾವಿಸ್ತೇನೆ. ಅವ್ರು ಒಂದು ಮಾತನ್ನು ಉಲ್ಲೇಖ ಮಾಡಿದರು, ನಾವ್ಯಾರೂ ಕೂಡ ರಾಷ್ಟ್ರಭಕ್ತಿ ಪಾಠವನ್ನು ಬೇರೆಯವ್ರ ಮೂಲಕ ಕಲಿಯೋ ಅವಶ್ಯಕತೆ ಇಲ್ಲ ಅಂಥೇಳಿ. ಖಂಡಿತ ಹೌದು, ಅದ್ರ ಬಗ್ಗೆ ನಮ್ದು ಎರಡು ಮಾತಿಲ್ಲ. ಆದರೆ ನಿಮ್ಮ ದೇಶಭಕ್ತಿಯ ಪ್ರಕಟ ಪ್ರಕಟೀಕರಣ ಹೇಗಿದೆ ಅನ್ನೋದು ಇಲ್ಲಿ ಪ್ರಶ್ನಾರ್ಥವಾಗಿ ಇರುವಂಥ ಒಂದು ಸಂಗತಿ. ಇದು ಪ್ರಶ್ನೆಗೆ ಒಳಪಟ್ಟಂಥ ಒಂದು ಸಂಗತಿ.
ಸ್ವಾತಂತ್ರ್ಯ ತಂದುಕೊಟ್ಟಿದ್ದೆ ನಾವು ಅಂತ ಹೇಳಿ ಮಾತಾಡಿದಂಥ ಕಾಂಗ್ರೆಸ್ಸಿಗರು ಆಯಿತು, ಸ್ವಾತಂತ್ರ್ಯ ತಂದು ಕೊಟ್ಟ ಮೇಲೆ ಸ್ವಾತಂತ್ರ್ಯ ಉಳಿಸ್ಕೊಳ್ಳುವಂಥ ಕೆಲಸ, ದೇಶಕ್ಕೆ ಅಪಮಾನ ಆದಂಥ ಸಂದರ್ಭದಲ್ಲಿ ತಾವು ನಡ್ಕೊಂಡಂಥ ರೀತಿ, ಇದನ್ನೆಲ್ಲ ನೋಡಿದಾಗ ನಿಮ್ಮ ದೇಶಭಕ್ತಿಯನ್ನು ಪ್ರಶ್ನೆ ಮಾಡಬೇಕು ಅಂತ ಅನಿಸುತ್ತೆ. ನೀವು ದೇಶಭಕ್ತ ಅಲ್ಲ ಅಂಥೇಳಿ ನಾವೆಲ್ಲೂ ಕೂಡ ಹೇಳಕ್ಕೆ ಹೋಗಲ್ಲ. ಆದರೆ ನಿಮ್ಮ ದೇಶಭಕ್ತಿಯ ಪ್ರಕಟೀಕರಣ ಹೇಗಿದೆ ಅನ್ನೋದು ಬಹಳ ಪ್ರಶ್ನೆ ಮಾಡಬೇಕಾಗಿರೋಂಥ ಸಂಗತಿ. ದೇಶದ್ರೋಹಿ ಚಟುವಟಿಕೆ ಮಾಡ್ತಾ ಇರೋಂಥವ್ರ ಬಗ್ಗೆ ಸಹಜವಾದಂಥ ರೀತಿಯೊಳಗಡೆ ಅವ್ರ ಬಗ್ಗೆ ಪ್ರೀತಿ ತೋರಿಸುವಂಥ ಕೆಲಸ ತಾವು ಮಾಡ್ತೀರಿ. ಕುಕ್ಕರ್ ಬ್ಲಾಮ್ ಬಾಂಬ್ ಬ್ಲಾಸ್ಟ್ ಆದಂಥ ಸಂದರ್ಭದೊಳಗಡೆ ಹೆಂಗೆ ಬದುಕ್ರಿ ಅಂತ ಹೇಳ್ತೀವಿ ಅಷ್ಟೇ ನಾವು. ಆಗಿರ್ಬೋದು, ನಾನಿಲ್ಲ ಅಂತ ಹೇಳಲ್ಲ. ಭಾಳ ಸರ್ಕಾರ ಸ ಒಳ್ಳೆ ಕೆಲಸ ಮಾಡ್ತಿದೆ ಅಂತ ಅನ್ಕೋಬೋದು ಬೇಕಾದರೆ. ನಿನ್ನೆ ಸಂಜೆ ಆಗಿದ್ದು ಮಾನ್ಯ ಬೆಳಗ್ಗೆ ರಾತ್ರಿ ಒಳಗಡೆ ಎಲ್ಲ ತೀರ್ಮಾನ ಮಾಡಿ ಎಫ್ ಎಸ್ ಎಲ್ ರಿಪೋರ್ಟ್ ತರಿಸ್ಕೊಂಡು ಅದ್ರ ಬಗ್ಗೆ ಸಾರ್ವಜನಿಕವಾಗಿ ಪ್ರಕಟ ಮಾಡ್ತಾ ಇದೆ ಅಂತ ಹೇಳಿ ಭಾಳ ನಮ್ಮ ಆ್ಯಕ್ಟಿವ್ ಇದೆ ಅಂತ ತೋರಿಸ್ಕೊಬಂದು ಮೂರು ಮೂರು ತಿಂಗಳಾದರೆ ಎಫ್ ಎಸ್ ಎಲ್ ರಿಪೋರ್ಟ್ ಬರಲ್ಲ ರೀ. ಇದೊಂದನ್ನು ಅಕಸ್ಮಾತ್ ತರಿಸ್ಕೊಂಡಿದ್ದೀರಿ ಅಂತ ಇಟ್ಕೊಳ್ಳಿ, ಉಳಿದಿದ್ದೆಲ್ಲ ಯಾಕೆ ತರಿಸ್ಕೊಳ್ಳಲ್ಲ? ನೀವು ನಿಜವಾಗ್ಲೂ ದೇಶ ಪ್ರೇಮಿಗಳು, ದೇಶಭಕ್ತರು, ನಿಮ್ಮಿಂದ ಪಾಠ ಕಲಿಬಾರ್ದು, ಕಲಿಯೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತಿದ್ದೀರಲ್ಲ ನೀವು. ಹೇಗೆ ನಡ್ಕೊಳ್ತಿದ್ದೀರಿ? ದೇಶಕ್ಕೆ ಪೂರಕವಾಗಿ ನಡ್ಕೊಳ್ತಿದ್ದೀರಾ? ಅದಕ್ಕೆ ಹೇಳಿದೆ, ಇದು ನಿರ್ವೀರ್ಯ ಸರ್ಕಾರ, ಯಾರಿಗೆ ಏನನ್ನೂ ಕೂಡ ಶಿಕ್ಷೆಗೆ ಒಳಪಡಿಸದೇ ಇರುವಂಥ ಸರ್ಕಾರ ಇದು. ಯಾರೇನು ಬೇಕಾದ್ರೂ ಮಾಡ್ಕೊಂಡು ಹೋಗಿ. ನೂತನ ಸಂಸದ ಗೆದ್ದು ಹತ್ತು ನಿಮಿಷ ಆಗಲೇ ಅನೌನ್ಸ್ಮೆಂಟು, ಅವ್ರ ಬೆಂಬಲಿಗರ ಮೂಲಕ ದೇಶದ್ರೋಹಿ ಚಟುವಟಿಕೆ ಕುಮ್ಮಕ್ಕು. ಇವ್ರಿಗೆ ಯಾರು ಓಟ್ ಹಾಕಿದ್ದು? ಕಾಂಗ್ರೆಸ್ ಅಧಿಕೃತ ಅಭ್ಯರ್ಥಿ, ಕಾಂಗ್ರೆಸ್ಸಿನ ಅಧಿಕೃತ ಅಭ್ಯರ್ಥಿಗಳು ನಾಸೀರ್ ಹುಸೇನ್. ನಾಸೀರ್ ಹುಸೇನ್ ರಾಜ್ಯಸಭೆಗೆ ಹೋಗ್ತಾ ಇರೋದು, ಅತ್ಯಂತ ಪವಿತ್ರವಾದಂಥ ಜಾಗಕ್ಕೆ ಹೋಗ್ತಾ ಇದ್ದಾರೆ. ವಿಧಾನಸಭೆ ಒಳಗಡೆ, ಈ ವಿಧಾನಸಭೆಯಿಂದ ಲೋಕಸಭೆಗೆ ಹೋಗ್ತಾ ಇದ್ದಾರೆ. ಅವರ ಬೆಂಬಲಿಗರು ದೇಶದ್ರೋಹಿ ಕೃತ್ಯ ಮಾಡ್ತಾ ಇದ್ರೆ, ದೇಶದ್ರೋಹಿ ಘೋಷಣೆ ಕೂಗ್ತಾ ಇದ್ರೆ, ಪಾಕಿಸ್ತಾನ ಜಿಂದಾಬಾದ್ ಅಂತ ಘೋಷಣೆ ಕೂಗಿದ್ರೆ ಅವ್ರ ಬಗ್ಗೆ ಮಾತನಾಡೋದಿಲ್ಲ ಅವರು. ಯೂಸ್ ನಾಸೀರ್ ಹುಸೇನ್ ಯಾರ ಬಗ್ಗೆ ಮಾತಾಡ್ತಾರೆ? ಈ ಥರದ ಕೂಗ್ತಾ ಇದ್ದಾರೆ ನಿಮ್ಮ ಬೆಂಬಲಿಗರು, ಇದ್ರ ಬಗ್ಗೆ ಏನ್ರಿ ಅಂತ ಕೇಳಿದ್ರೆ ಗೆಟ್ ಔಟ್ ಅಂತ ಹೇಳುವಂಟು ದಾಷ್ಟ್ಯತನದ ಪರಮಾವಧಿ. ಯಾರಿಗೆ ಹೇಳ್ತಾ ಇದ್ದೆ ನೀವು ಗೆಟ್ ಔಟ್ ಅಂತ ಹೇಳಿ?
ಒಬ್ಬ ಚುನಾಯಿತ ಪ್ರತಿನಿಧಿ ಆಗ ಹತ್ತು ನಿಮಿಷ ಆಗಲಿಲ್ಲ. ಒಂದು ವ್ಯವಸ್ಥೆ ಒಳಗಡೆ ನಾಲ್ಕನೇ ಅಂಗ ಅನ್ಕೊಂಡಿರುವಂಥ ಪತ್ರಿಕಾ ಮಾಧ್ಯಮದ ಮೇಲೆ ನೀವು ಹರಿಹಾಯ್ತೀರಾ ಅಂತ ಹೇಳಿದ್ರೆ ಪಾಕಿಸ್ತಾನ ಜಿಂದಾಬಾದ್ ತಾವು ಸಮರ್ಥಿಸ್ಕೊಂಡಂಗೆ ತಾನೇ ಅದು. ಅದಕ್ಕೆ ಹೇಳ್ತಾ ಇದ್ದೀವಿ, ಈ ದೇಶದಿಂದ ಹೋಗಬೇಕಾಗಿರುವಂಥವ್ರು ಪತ್ರಕರ್ತರಲ್ಲ, ಮಾಧ್ಯಮದ ಮಿತ್ರರಲ್ಲ, ಹೋಗಬೇಕಾಗಿರೋದು ಪಾಕಿಸ್ತಾನ ಜಿಂದಾಬಾದ್ ಪರವಾಗಿ ಘೋಷಣೆ ಕೂಗಂಥವ್ರ ಜೊತೆ ಇದೆಯಲ್ಲ ನೀನು ಯೂಸಫ್, ನೀನು ದೇಶ ಬಿಟ್ಟು ತೊಲಗಬೇಕಾಗಿರೋದು ಇವತ್ತು, ನೀನು ಗೆಟ್ ಔಟ್ ಆಗಬೇಕಾಗಿರೋದು. ರಾಜ್ಯಾಂಗದ ವ್ಯವಸ್ಥೆಗೆ ಅಪಮಾನಕಾರಿ ನೀವೆಲ್ಲ, ಕಳಂಕ ನೀವು. ಪಾಕಿಸ್ತಾನ್ ಜಿಂದಾ.
Shivamogga.